Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇವ್ರ ಕಸಕ್ಕೆ ಬೇಕಾಗಿರೋದು ಟೆಂಡರ್, ಮೊನ್ನೆ ಟೆಂಡರ್ ಕರೆದಿರೋದು 147 ಕೋಟಿ. ಕಸಕ್ಕೆ ಬೇಕಾಗಿರೋ ಟೆಂಡರ್ ಕರೆದಿರೋದು 145 ಕೋಟಿ ಇವರು. ಈಗ ಕಲೆಕ್ಷನ್ ಆಗ್ತಾ ಇರೋ ಸಸ್ಯ 240 ಕೋಟಿ ಮೇಲೆ ಆಗುತ್ತೆ. ಈಗ ಯೂಸರ್ ಫೀ ಏನಾದರೂ ಇವ್ರು ಕಲೆಕ್ಟ್ ಮಾಡ್ತಾ ಇದ್ದಾರಲ್ಲ, ಅದು ಕಲೆಕ್ಟ್ ಮಾಡಿದ್ರೆ ಸುಮಾರು 500ರಿಂದ 600 ಕೋಟಿ ಬರ್ತದೆ. ಯಾರ ಮನೆ ಹಾಳು ಮಾಡೋಕ್ಕೆ ಇಷ್ಟು ಕಲೆಕ್ಟ್ ಮಾಡ್ತಾ ಇದ್ದೀರಾ? ಎಷ್ಟು ಬೇಕೋ ನಿಮಗೆ ಕಸ ವಿಲೇವಾರಿ ಟೆಂಡರ್ ಏನು ಕರೆದಿದ್ದೀರ ಅಷ್ಟಕ್ಕೆ ಕರಿಬೇಕು. ದೇಶದಲ್ಲಿ ಎರಡೂ ಇಲ್ಲ. ಈಗ ಎಲ್ಲ ರಾಜ್ಯದಲ್ಲೂ ಏನಿದೆ, ಇಲ್ಲ ಯೂಸರ್ ಫೀ ಮಾಡ್ತಾರೆ, ಇಲ್ಲ ಸೆಸ್, ಯಾವುದಾದ್ರೂ ಒಂದು ಕಲೆಕ್ಟ್ ಮಾಡ್ತಾರೆ. ಇದು ಎರಡೂ ಚಡಿ ಏಟು ತಿನ್ನಬೇಕು, ಅದ್ಯಾವುದೋ ಗಾದೆ ಆಯ್ತಲ್ಲ, ಚಡಿ ಏಟು ತಿನ್ನಬೇಕು, ಈರುಳ್ಳಿನೂ ತಿನ್ನಬೇಕು. ಆ ಸ್ಥಿತಿ ಕಾಂಗ್ರೆಸ್ ಅವರು ತಂದಿದ್ದಾರೆ. ಇದರಿಂದ ಏನಾಗುತ್ತೆ, ಬಾಡಿಗೆ ಜಾಸ್ತಿ ಆಗುತ್ತೆ ಇನ್ಮೇಲೆ. ಪಾಪ ಬಾಡಿಗೆ ಮನೆದಾರರ ಕಷ್ಟ ಕೇಳೋರು ಯಾರು? ಬಾಡಿಗೆಗಳನ್ನು ಓನರ್ಗಳು ಜಾಸ್ತಿ ಮಾಡ್ತಾರೆ ಇನ್ಮೇಲೆ. ಬಾಡಿಗೆದಾರರಿಗೂ ಮತ್ತು ಓನರ್ಗೂ ಜಗಳ ಶುರು ಆಗ್ತತೆ. ಇನ್ನೆಲ್ಲ ಇಡೀ ಬೆಂಗಳೂರಲ್ಲಿ ಜಗಳ ಶುರು ಆಗ್ತತೆ. ಕಮರ್ಷಿಯಲ್ ಬಿಲ್ಡಿಂಗ್ಗಳು ಏನು ಅಂಗಡಿಗಳು ಇಟ್ಕೊಂಡಿದ್ರು, ಸಣ್ಣ ಪುಟ್ಟ ಅಂಗಡಿಗಳು, ಅವರ ಅಂಗಡಿ ಬಾಡಿಗೆನ ಜಾಸ್ತಿ ಮಾಡ್ತಾರೆ. ಕಲ್ಯಾಣ ಮಂಟಪಗಳು ರೇಟು ಜಾಸ್ತಿ ಆಗೋತತೆ ಇನ್ನು ಕಲ್ಯಾಣ ಮಂಟಪದು. ಆಸ್ಪತ್ರೆ, ಶಾಲೆಗಳು, ಈ ರೇಟ್ಗಳೆಲ್ಲನೂ ಕೂಡ ಜಾಸ್ತಿ ಆಗ್ತೈತೆ. ಹೋಟ್ಲ್ಗಳು ತಿಂಡಿ ರೇಟೆಲ್ಲ ಜಾಸ್ತಿ ಮಾಡ್ತಾರೆ ಅವರು. ಅಂದರೆ ನೀವು ಒಂದು ತೆರಿಗೆ ಹಾಕೋ ಮುಖಾಂತರ ಹಲವಾರು ರಿಫ್ಲೆಕ್ಷನ್ಸ್ ಜನಗಳ ಮೇಲೆ ಹೊಡೆತ ಬೀಳುತ್ತೆ. ಇಷ್ಟೆಲ್ಲ ಜಾಸ್ತಿ ಆಗುತ್ತೆ. ಇದಕ್ಕೆ ಕಾರಣ ನೀವೇ. ಇದರಿಂದ ಬೆಂಗಳೂರು ಜನನ ಸುಲಿಗೆ ಮಾಡಕ್ಕೆ ಹೊರಟಿದ್ದಾರೆ, ದರೋಡೆ ಮಾಡ್ತಾ ಇದ್ದಾರೆ. ಸುಲಿಗೆ ಅಲ್ಲ, ಬೆಂಗಳೂರು ಜನನ ದರೋಡೆ ಮಾಡ್ತಾ ಇದ್ದಾರೆ. ಕೇಳಿದ್ರೆ ಕೇಂದ್ರ ಸರ್ಕಾರದ ಆಕ್ಟ್ ಅಂತ. ಏನು ಕೇಂದ್ರ ಸರ್ಕಾರ ಇಷ್ಟೇ ಟ್ಯಾಕ್ಸ್ ಹಾಕು ಅಂತ ನಿಮ್ಗೆ ಹೇಳಿದ್ರ? ಯೂಸರ್ ಫೀ ಸೆಸ್ ಎರಡೂ ಹಾಕು ಅಂತ ಎಲ್ಲಿ ಹೇಳಿದ್ದಾರೆ ಕೇಂದ್ರ ಸರ್ಕಾರ? ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಕೆಜಿ ಲೆಕ್ಕ, ಯಾರ ಮನೆಯಲ್ಲಿ ಎಷ್ಟು ಕೆಜಿ ಕಸ ಬರುತ್ತೋ ಅಷ್ಟು ಮಾತ್ರ ಹಾಕಬೇಕು ಅಂತ ಹೇಳಿದ್ರಿ. ಇವರು ಸ್ಕ್ವೇರ್ ಫೀಟ್ ಲೆಕ್ಕ ಹಾಕ್ಬಿಟ್ರು. ನಾವು 30-40 ಇದ್ರೆ 30-40 ಅಷ್ಟಕ್ಕೆ ಮಾತ್ರ
ಅನುಷ್ಠಾನ ಮಾಡಿಲ್ಲ ನಾವು.
ಅನುಷ್ಠಾನ, ಅದನ್ನು ನಾವು ಅನುಷ್ಠಾನನೂ ಮಾಡಲಿಲ್ಲ, ನಾವು ತಡೆ ಹಿಡಿದು ಬಿಟ್ರಿ. ಅಧಿಕಾರಿಗಳು ನಮ್ಮ ಮುಂದೆ ಫೈಲ್ ತಂದರು, ಅದನ್ನು ಅನುಮೋದನೆ ಮಾಡೋಕ್ಕೆ ನಾವು ತಡೆ ಹಿಡಿದು ಹಂಗೆ ಇಟ್ಟಿದ್ರಿ, ಜಾರಿಗೆನೇ ತರಲಿಲ್ಲ. ಜನಗಳ ಮೇಲೆ ಯಾಕೆ ಹೊರೆ ಹಾಕಬೇಕು ಅಂತೇಳಿ ಅವತ್ತು ನಮ್ಮ ಬೆಂಗಳೂರಿನ MLAಗಳೆಲ್ಲರೂ ಕೂಡ ಜನಗಳ ಮೇಲೆ ಹೊರೆ ಆಗುತ್ತೆ ಅಂತ ಹೇಳಿದಾಗ ನಾವು ಅದನ್ನು ಸ್ಟಾಪ್ ಮಾಡಿದ್ರಿ, ಹಾಕ್ಲಿಲ್ಲ.
ಯೂಸರ್ ಫೀ.